ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ನಾವು ನ ಒತ್ತಕ್ಷರ ಆಗಿರುವಂತಹ ಪದಗಳನ್ನು ಓದುವಂಥ ಪ್ರಯತ್ನ ಮಾಡೋಣ. ಕನ್ನಡ ಓದೋದು ತುಂಬ ಸುಲಭ. ನೀವೇನು ಮಾಡಬೇಕಪ್ಪ ಅಂದರೆ ಒಂದೊಂದೇ ಅಕ್ಷರ ಗುರುತಿಸಿ, ಕರೆಕ್ಟಾಗಿ ಗುರುತಿಸಿ ಆ ಪದದಲ್ಲಿ ಎಷ್ಟು ಅಕ್ಷರ ಇರ್ತವೋ ಅಷ್ಟು ಅಕ್ಷರಗಳನ್ನ ಕೂಡಿಸಿ ಓದೋ ಪ್ರಯತ್ನ ಮಾಡಿ. ಆಗ ಆ ಪದನ ತಪ್ಪಿಲ್ಲದೆ ಓದ್ಬೋದು. ಈಗ ಉದಾಹರಣೆಗೆ ಮೊದಲನೇ ಪದ, ಇದರಲ್ಲಿರೋ ಮೊದಲನೇ ಅಕ್ಷರ ಯಾವುದಮ್ಮ ಇದು? ಯಾವ ಅಕ್ಷರ ಇದು? ಆ. ಎರಡನೇ ಅಕ್ಷರ ನಾಗೆ ನಾವತ್ತು. ನೋಡಿ, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಬೇಕು. ನಾಗೆ ನಾವತ್ತು ಣ. ಏನಂತ ಹೇಳ್ಬೇಕು? ಣ. ಕೂಡ್ಸೋಣ. ಹೇಳಿ. ಎಸ್, ಆ ಣ, ಅಣ್ಣ. ಏನ್ ಹೇಳ್ಬೇಕು? ಅಣ್ಣ. ಎಸ್. ಸೊ ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದಿದು? ಸಾಕೊಂಬು ಸು. ಇದ್ಯಾವ ಅಕ್ಷರ? ನಾಗೆ ನಾವತ್ತಿದೆ. ಏನಂತ ಹೇಳ್ತಾ ಇದ್ನ? ಣ. ನೋಡಿ, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ. ಣ, ಸು, ಣ. ಎಸ್, ಸು, ನ, ಸುಣ್ಣ. ಮುಂದಿನ ಪದ ಮೊದಲನೇ ಅಕ್ಷರ ದಾಕೋತ್ವ ದೋ. ನೇಗೆ ನಾವತ್ತು. ನೀನ ನೇ. ನೋಡಿ, ಡಾಕೇತ್ವ ನೇಗೆ ನಾವತ್ತಿದೆ. ನೇ. ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ. ದೋ ನೇ.
ದೋಣೆ.
ದೋ ಅಂತ ಉಚ್ಚಾರ ಮಾಡ್ತೀರಾ? ಇಲ್ಲ, ಅದು ಬರೀ ದೋತ್ವ, ಬರೀ ದೋ ಅಷ್ಟೇ. ದೋ ನೇ.
ದೋಣೆ.
ದೋಣೆನ? ದೋಣೆ ಅಲ್ಲ, ದೋ ನೇ. ಒತ್ತಕ್ಷರ ಇದೆ, ನೀವು ಒತ್ತಿ ಉಚ್ಚಾರ ಮಾಡ್ತಾ ಇಲ್ಲ. ದೋ ನೇ, ದೊಣ್ಣೆ. ಎಸ್, ರೈಟ್. ಮುಂದಿನ ಪದ ಮೊದಲನೇ ಅಕ್ಷರ ಮ. ನುಗೆ ನಾವತ್ತಿದೆ. ನು. ಮ ನು.
ಮಣ್ಣು.
ಮಣ್ಣು. Very good. ಮುಂದಿನ ಪದ ಮೊದಲನೇ ಅಕ್ಷರ ಬಾಗೆ ತಲಕಟ್ಟು ಬ. ಎರಡನೇದು ನಾಗೆ ನಾವತ್ತು. ಏನನ್ಬೇಕು? ಣ. ಕೂಡ್ಸಿದ್ರೆ ಬ ಣ, ಬಣ್ಣ. Very good. ಮುಂದಿನ ಪದ ಮೊದಲನೇ ಅಕ್ಷರ ಬಾಕೇತ್ವ ಬೇ. ನೇಗೆ ನಾವತ್ತು. ಏನಂತ ಹೇಳ್ತೀರಿ? ನೇ. ನೇ. ಕೂಡ್ಸಳಿ ಬೆ ನೆ, ಬೆಣ್ಣೆ. ಗುಡ್. ಟ ನಾಗೆ ನಾವತ್ತು ಣ ನೆ. ಟ ಣ ನೆ. ತಣ್ಣನೆ. ನೋಡಿ, ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಿ. ಟ ಣ ನೆ, ತಣ್ಣನೆ ಜಿಗಿ. ತಣ್ಣನೆ ಜಿಗಿ. Very good. ಮುಂದಿನ ಪದ ಮೊದಲನೇ ಅಕ್ಷರ ಚಾಗುಸು ಚಿ. ನಾಗೆ ನಾವತ್ತು ಣ.
ರಾಕಂಬೂರು. ಚಿ ಣ ರು.
ಚಿನ್ನರು. ಚಿನ್ನರು.
ವೆರಿ ಗುಡ್. ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಬೇಕು. ಹಾಗೇನೆ ಚಿ ಣ ರು, ಚಿಹ್ನರು. Very good. ಮುಂದಿನ ಪದ ಮೊದಲನೇ ಅಕ್ಷರ ಉ. ನೇಗೆ ನಾವತ್ತು ನೇ. ನೇ. ನೇಗೆ ನಾವತ್ತಿದೆ ನೇ. ಉ ನೇ.
ಉಣ್ಣೆ.
ಉ ನೇ, ಉಣ್ಣೆ. Very good. ಮುಂದಿನ ಪದ ಮೊದಲನೇ ಅಕ್ಷರ ಹಾಗೆ ತಲ್ಕಟ್ಟು ಹ.
ನು.
ನೂಗೆ ನಾವತ್ತು ನು. ನೂ ಅಲ್ಲ, ನು. ಹ ನು.
ಹಣ್ಣು.
ಎಸ್, ಹ ನು, ಹಣ್ಣು. ರೈಟ್. ಮುಂದಿನ ಪದದ ಮೊದಲನೇ ಅಕ್ಷರ ಎ.
ಹೆ. ನೆ.
ನೇಗೆ ನಾವತ್ತು ನೇ.
ನೆ.
ಎ.
ನೆ.
ಹ ಎ ನೇ, ಎಣ್ಣೆ. ರೈಟ್.
ಒಂದೇ ಪದ.
ಅದೇ ಪದ ಇನ್ನೊಂದ್ಸರಿ ಬರೆದಿದ್ದೇನೆ. ಓಕೆ, ಮುಂದಿನ ಪದ ಮೊದಲನೇ ಅಕ್ಷರ
ಆ.
ಇದು ಹ ಅಲ್ಲ, ಗುಣಿತಾಕ್ಷರ.
ಹೆ.
ಹೇ. ಆ ಕೇತ್ವ ಹೇ.
ನು.
ನೂಗೆ ನಾವತ್ತು ನು. ಹೇ.
ನು.
ಹಾ ಹೇ ನು.
ಹೆಣ್ಣು.
ಎಸ್, ಹೀಗೆ ಒತ್ತಕ್ಷರ ಇರುವಂತಹ ಅಕ್ಷರವನ್ನ ಒತ್ತಿ ಉಚ್ಚಾರ ಮಾಡಿ. ಹೇ ನು, ಹೆಣ್ಣು. ಎಸ್, ಮುಂದಿನ ಪದ ಮೊದಲನೇ ಅಕ್ಷರ ಸ. ಸಾಲ ಅದು ಸಾಗೆ ತಲ್ಕಟ್ಟು ಸ ಅಷ್ಟೇ, ಸ. ಎರಡನೇದು ನಾಗೆ ನಾವತ್ತು ಣ. ಮಾಗೆ ಮಾವತ್ತು ಮ. ಸ ಣ ಮ.
ಸಣ್ಣಮ್ಮ.
ನೋಡಿ, ಎರಡಕ್ಕೂ ಕೂಡ ಒತ್ತಕ್ಷರಗಳಿದೆ. ಉಚ್ಚಾರ ಮಾಡುವಾಗ ಒತ್ತಿ ಉಚ್ಚಾರ ಮಾಡಿ. ಸ ಣ ಮ, ಸಣ್ಣ ಮ. Very good. ಮುಂದಿನ ಪದ ಮೊದಲನೇ ಅಕ್ಷರ ಗಿ. ಗಾಗುಣ್ಸು ಗಿ.
ನು.
ನೂಗೆ ನಾವತ್ತು ನು. ಗಿ ನು.
ಗಿಣ್ಣು.
ಎಸ್, ಗಿ ನು, ಗಿಣ್ಣು. Very good. ಅವರ್ಗೀಯ ವ್ಯಂಜನ ಹಾಕಂಬು ಹು. ನೂನ ಇದು?
ನೆ.
ನೇನಾ? ಇಲ್ಲಪ್ಪ, ಅದು ಈ ಅಕ್ಷರ ಕಡೆಯ. ಹೀಗಿದೆ ಅಕ್ಷರ, ಹೀಗಿದೆ.
ನೆ.
ನೇ ಆದ್ರೆ ನಾಕೇತ್ವ ನೇ ಆದ್ರೆ ಹೀಗೆ ಬರೀತಾರೆ. ಹಾ, ನಾಗುನ್ಸು ನೀ ಇದು ನಾಕೇತ್ವ ನೇ ಅಲ್ಲ, ನಾಗುನ್ಸು ನೀ ಅದು. ನೀಗೆ ನಾವತ್ತು ನೀ ಮೇ.
ಹುಣ್ಣಿಮೆ.
ಹು ನಿ ಮೆ, ಹುಣ್. ಎಸ್, ಹು ನಿ ಮೆ, ಹುಣ್ಣಿಮೆ. Very good. ಮುಂದಿನ ಪದ ತ. ನಾಗೆ ನಾವತ್ತು ನ ಗೆ.
ತಣ್ಣಗೆ.
ತ.
ತಣ್ಣಗೆ.
ತ ಣ ಗೆ, ತಣ್ಣಗೆ. Very good. ಮುಂದಿನ ಪದ ಮೊದಲನೇ ಅಕ್ಷರ ನು. ನಾಗೆ ನಾವತ್ತು ಣ ಣ ಗೆ.
ನುಣ್ಣಗೆ.
ನು ಣ ಗೆ, ನುಣ್ಣಗೆ. Very good. ಮುಂದಿನ ಪದ ಮೊದಲನೇ ಅಕ್ಷರ ಬಾಗೆ ಬಾ.
ಸ.
ಸಾಗೆ ತಲಕಟ್ಟು ಸಾ.
ವ.
ವಾಗೆ ತಲಕಟ್ಟು ವಾ.
ನ.
ನಾಗೆ ನಾವತ್ತು ಣ.
Basavanna. Basavanna.
Yes, very good, right. ಭ ಬ ಸ ವ ಣ, ಬಸವಣ್ಣ. ನೋಡಿ, ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಿ. ಮುಂದಿನ ಪದ ಮೊದಲನೇ ಅಕ್ಷರ ಪಾಕೇತ್ವಾ ಪೆ.
ನು.
ನೂಗೆ ನಾವತ್ತು ನು.
ಪೆಣ್ಣು.
ಪೆ ನು, ಪೆಣ್ಣು. Very good.
ಹು.
ಅವರ್ಗೀಯ ವ್ಯಂಜನ ಹಾಕಂಬು ಹು.
ನು.
ನೂಗೆ ನಾವತ್ತು ನು. ಹು ನು.
ನು.
Very good. ಹು ನು, ಹುಣ್ಣು. ಕಾಗೆ ತಲ್ಕಟ್ಟು ಕಾ.
ನು.
ನೂಗೆ ನಾವತ್ತು ನು.
ಕಣ್ಣು.
Yes, very good. Siddaram. ಕ ನು, ಕಣ್ಣು.
ಸಣ್ಣ.
ಸ.
ಸಣ್ಣ.
ನಾಗೆ ನಾವತ್ತು ಣ.
ಸಣ್ಣ.
ಕೂಡ್ಸಲು.
ಸಣ್ಣ.
ಸ ಣ, ಸಣ್ಣ. ರೈಟ್.
ಕೆ.
ಕಾಕೇತ್ವ ಕೆಗೆ
ಅನುಸ್ವಾರ.
ಅನುಸ್ವಾರ ಹಾಕಿದ್ದಾರೆ, ಏನನ್ಬೇಕು? ಕೆಮ್ಮು. ಏ, ಅನುಸ್ವಾರ ಇದೆ, ದೀರ್ಘ ಅಲ್ಲ. ಕಾಕೇತ್ವ ಕೆಗೆ ಅನುಸ್ವಾರ ಹಾಕಿದ್ರೆ ಕೆಮ್ಮು, ಕೆಮ್ಮು. ಎರಡನೇದು ಪ. ನಾಗೆ ನಾವತ್ತು ಣ. ನಾಗೆ ನಾವತ್ತಕ್ರೆ ಣ. ಕೆಂ.
ಕೆಂಪಣ್ಣ.
ಅದನ್ನೇ ಹೇಳ್ತಾನೆ.
ಕೆಂಪಣ್ಣ.
ವೆರಿ ಗುಡ್. ಕೆಂ ಪ ಣ, ಕೆಂಪಣ್ಣ. ರೈಟ್. ನೆಕ್ಸ್ಟ್
ಅ.
ಅವರ್ಗೀಯ ವ್ಯಂಜನ ಹ.
ನ. ನೆ.
ನೇಗೆ ನಾವತ್ತು ನೇ.
ನೆ.
ನೇ ಅಲ್ಲ, ನೇ. ಕೂಡ್ಸೋಣ. ಹ ನೆ.
ಹಣ್ಣೆ.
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 Very good, right. ಮುಂದಿನ ಪದ ಸಾಕಂಬೂಸು. ನಾಗೆ ನಾವತ್ತಿದೆ ಣ, ಒತ್ತಿ ಹೇಳಬೇಕು ಣ.
ಗ.
ಗಕಿಳಿಗ ರ.
ನಗಾರ.
ಚೂರು ಗಟ್ಟಿಯಾಗಿ ಹೇಳು. Very good. ಸು ಣ ಗ ರ, ಸುಣ್ಣಗಾರ. ನೋಡಿ, ಒತ್ತಿ ಹೇಳ್ಬೇಕು ಇದನ್ನ. ಸುಣ್ಣಗಾರ. ಗಕಿಳಿ ಗಾ ಇದೆ, ದೀರ್ಘ ಸ್ವರ ಸೇರಿದಾಗ ದೀರ್ಘ ಉಚ್ಚಾರ ಮಾಡಿ. ಓಕೆ ಸರ್, ಮುಂದಿನ ಪದ ಕ ಕ ನೀ. ನಾಗಸುಣಿ ನಾಗಸುಣಿ ದೀರ್ಘ ನೀಗೆ ನಾವತ್ತು ನೀ.
ಸೊ ಮೊದಲನೇ ಅಕ್ಷರ ಕಾಗೆ ತಲಕಟ್ಟು ಕ ಕ. ಎರಡನೇದು ನಾಗಸ್ವನ್ ದೀರ್ಘ ನೀಗೆ ನಾವತ್ತು ನೀ ರು.
ಕಣ್ಣೀರು.
ಕ ನೀ ರು.
ಕಣ್ಣೀರು.
Very good. ಕ ನೀ ರು, ಕಣ್ಣೀರು. Yes, ಹೀಗೆ ಉಚ್ಚಾರ ಮಾಡಬೇಕು. ಆಗ ತಪ್ಪಿಲ್ಲದೆ ಓದೋಕೆ ಸಹಾಯ ಸಾಧ್ಯ ಆಗುತ್ತೆ.
ಹೆ.
ಹವರ್ಗೀಯ ವ್ಯಂಜನ ಹಾಕೇತ್ವ ಹೇ. ನಕಿಳೀಣಾಗೆ ನಾವತ್ತು ನಾ ನೆ ಹೇ. ಎಸ್, ಹೇಳಿ.
ಹೆಣ್ಣಾನೆ.
Very good. ಹೇ ಣ ನೆ, ಹೆಣ್ಣಾನೆ. ರೈಟ್, ಹೆಣ್ಣಾನೆ. ಮುಂದಿನ ಪದ ಮೊದಲನೇ ಅಕ್ಷರ ಹು.
ನೀ.
ನೀಗೆ ನಾವತ್ತು ನೀ ನೀ ಮೆ.
ಮೆ.
ಕೂಡ್ಸಳಿ.
ಹುಣ್ಣಿಮೆ.
ಹು ನಿ ಮೆ, ಹುಣ್ಣಿಮೆ. ವೆರಿ ಗುಡ್. ಹು ನಿ ಮೆ, ಹುಣ್ಣಿಮೆ. ರೈಟ್.